ಬೆಳಕಾಗಿತ್ತು. ಹಳತೆಂದು ನೀನದನು ಕಳೆಯುವೆಯ ಮರುಳೆ, ತಳಹದಿಯದಂತೆ ನಮ್ಮೆಲ್ಲ ಹೊಸ ಹಾಗೂ ಕ್ರೀಡಾ ವೇದಿಕೆಗಳ ಸಮಾರೋಪ ಸಮಾರಂಭಕ್ಕೆ ಆಗಮಿಸಿರುವ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ದೀಪಿಕಾ ಎಂಪಿ ಮತ್ತು ತಂಡದವರಿಂದ.
ಶಾರದೆ ಸರ್ವ ಸಹೋದರಿ ಶಾರದೆ ಅಭೀಷ್ಟವರದೆ ಶಾರದೆ ಅದ್ಭುತ ಚರಿತೆ ಶಾರದೆ ಶೃಂಗಗಿರಿಸ್ಥೆ ಶಾರದೆ ಶ್ರುತಿಪ.
ನಾನು ನನ್ನ ಕರಿಯರ್ ಶುರು ಮಾಡಿದ್ದು ಟೀಚರ್ ಆಗಿ. ಟೀಚರ್ಗೆ ಸ್ವಲ್ಪ thanks ಬರೋದು ಕಮ್ಮಿನೇ ಅಲ್ವಾ? ಎಲ್ಲ ಪಾಪ ಮಿಕ್ಕಿದವರೆಲ್ಲ ಅಟೆನ್ಷನ್ ತಗೊಂಡ್ ಹೊರಟೋಗ್ತಾರೆ. ಟೀಚರ್ಸ್ ಬರೀ ಬಂದ್ಬಿಟ್ಟು ಕೆಲಸ ಮಾಡ್ಬಿಟ್ಟು ಹಂಗೆ ಹೋಗ್ಬೇಕಾಗುತ್ತೆ. ಸೊ ದಯವಿಟ್ಟು ಟೀಚರ್ಸ್ ಅವಾಗ ಅವಾಗ thanks ಹೇಳ್ತಾ ಇದ್ವಿ, ನಂಗೆ ತುಂಬಾ ಖುಷಿ ಆಗುತ್ತೆ. ಒಂದ್ ಹೋಲ್ಸೇಲ್ thank you ಅಂತ ಕೂಗಿ ಇದೆಲ್ಲ ಟೀಚರ್ಸ್ ನಿಮ್ಗೆ. ಓಕೆ, ನಿಮಗೆ ಭಾಷಣ ಮಾಡೋಷ್ಟೆಲ್ಲ ನಾನು ಎತ್ತರಕ್ಕೆ ಬೆಳೆದಿಲ್ಲ. ನಾನು ಹೇಳ್ದಾಗೆ ಆಗ್ಲೇ ನಾನು ನನ್ನ ಕೆರಿಯರ್ ಸ್ಟಾರ್ಟ್ ಮಾಡಿದ್ದು as a teacher. So students ಮಧ್ಯೆ, ಎಸ್ಪೆಷಲಿ ಟೀನೇಜರ್ಸ್, ಈ ಏಜ್ ಗ್ರೂಪ್ ಮಧ್ಯೆ ನನಗೆ ಮಿಕ್ಸ್ ಮಾಡೋದಕ್ಕೆ, ಮಾತಾಡೋದಕ್ಕೆ, ಐಡಿಯಾ ಶೇರ್ ಮಾಡೋದಕ್ಕೆ ತುಂಬಾ ಇಷ್ಟ. ಸೊ ಕೆಲವು ಐಡಿಯಾ ಶೇರ್ ಮಾಡ್ಕೊಳ್ತೀನಿ, ನೀವು ಒಪ್ಬೋದು ಒಪ್ಪದೇ ಇರ್ಬೋದು. ಏನಾದ್ರೂ ಒಪ್ಪದೇ ಇರೋ ಮಾತಾದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ, ಮೊದಲೇ ಕೇಳ್ತಾ ಇದ್ದೀನಿ, ಓಕೆನಾ? ಇಂಟ್ರೆಸ್ಟ್ ಇಲ್ಲ ಅಂದ್ರೆ ಆಗ್ಲೇ ನಿದ್ದೆ ನಿದ್ರೆನಲ್ಲಿದ್ದೀರಾ? Because ನಾನು ಸ್ಟೂಡೆಂಟ್ ಆಗಿದ್ದಾಗ ಸುಕನ್ಯಾ ನಮಗೆ ಗೊತ್ತು, ಯಾರೋ ಭಾಷಣ ಮಾಡಿ ಬರ್ತಾ ಇದಾರೆ ಅಂತಂದ್ರೆ ಅಯ್ಯೋ ಇವ್ರು ಏನ್ ಕೂತಾರೋ ಇವ್ರು ಕೇಳ್ಬೇಕು ಅನ್ಕೊಂಡು ಕೂತಿರ್ತಿದ್ವಿ ನಾವು. ಸೊ ನಾನು ಬೋರ್ ಮಾಡಲ್ಲ, ಆಯ್ತಾ? ಕೇಳಿಸ್ಕೊತಾ ಇದ್ದೀರಾ ಅಲ್ವಾ? ಎಚ್ಚರ ಇದ್ದೀರಲ್ವಾ? ಜೋರಾಗಿ ಎಸ್ ಬರ್ಲಿ, ಅವಾಗಲೇ ಮಾತಾಡೋದು. Alright, let me begin. ಕೆಲವು ಪಾಯಿಂಟ್ಸ್ ಇದೆ. My first point today is a sense of competition. Student life ಅಲ್ಲಿ ಕಾಂಪಿಟೇಷನ್ ಅನ್ನೋದು ತುಂಬಾ ಇರುತ್ತೆ. ಬೇಕಾ ಕಾಂಪಿಟೇಷನ್ ಇರ್ಬೇಕಾ? ಏನಕ್ಕೆ, ಯಾವ ರೀತಿ ಹೆಲ್ಪ್ ಆಗುತ್ತೆ? ಕುಸು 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 ಅಂತಂದ್ರೆ ಯಾರಾದ್ರೂ ಜೋರಾಗಿ ಹೋಗ್ಬೇಕು. ಹಾ, ಒಬ್ರು ನೋಡಿ ಇನ್ನೊಬ್ರು ಕಲಿಬಹುದು. That is true, that is correct. But ಆ ಕಾಂಪಿಟೇಷನ್ ಹೊಟ್ಟೆ ಕಿಚ್ಚು, ಜೆಲಸಿ, ಅಸೂಯೆ ಆ ರೇಂಜ್ ಹೋಗ್ಬಾರ್ದು ಅಂತ ನನ್ನ ಅಭಿಪ್ರಾಯ. ಫಾರ್ ಎಕ್ಸಾಂಪಲ್, ಈಗ ನಾನು ಸೇ ಇಂಗ್ಲಿಷ್ ಲಿಟ್ರೇಚರ್ ನನಗೆ ಇಷ್ಟ. ಸೊ ನಾನು ಇಂಗ್ಲಿಷ್ ಲಿಟ್ರೇಚರ್ ಅಲ್ಲಿ ಯಾಕೆ ಚೆನ್ನಾಗಿ ಪರ್ಫಾರ್ಮ್ ಮಾಡಕ್ ಇಷ್ಟಪಡ್ತೀನಿ ಅಂದ್ರೆ, ನನ್ನ ಜೊತೆನೆ ನನ್ನ ಕಾಂಪಿಟೇಷನ್ ಇರ್ಲಿ, ನನ್ನ ಪೊಟೆನ್ಷಿಯಲ್ ನ ನಾನ್ ಚೆನ್ನಾಗಿ ಯೂಸ್ ಮಾಡ್ಕೋಬೇಕು. ಈ ಟೆಸ್ಟ್ ಅಲ್ಲಿ ನಾನು ನೂರಕ್ಕೆ ಸೆವೆಂಟಿ ತೆಗೆದ್ನಾ, ಓಕೆ, ನೆಕ್ಸ್ಟ್ ನಾನ್ ಇಂಪ್ರೂವ್ ಆಗೋದಕ್ಕೆ ಏನ್ ಮಾಡ್ಲಿ, ಹೊಸ ಹೊಸ ಕಾನ್ಸೆಪ್ಟ್ಸ್ ಕಲಿಯೋದಕ್ಕೆ ಏನ್ ಮಾಡ್ಲಿ, ನಾನ್ ಸೆವೆಂಟಿನ ಏಯ್ಟಿಗೆ ಏನಕ್ಕೆ ತಗೊಂಡೋಗ್ಲಿ, ಸವಿತಾ ನೈಂಟಿ ತಗೊಂಡು ಸೊ ನಾನು ನೈಂಟಿ ಒನ್ ಬೇಕು, ಅನುಷಾ ನೈಂಟಿ ಟೂ ತಗೊಂಡು ಸೊ ನಂಗೆ ನೈಂಟಿ ತ್ರೀ. ಆ ನೆಗೆಟಿವಿಟಿ ಬೇಡ.
ನಮ್ಮ ಕಾಂಪಿಟೇಷನ್ ನಮ್ಮೊಂದಿಗೆ ಇದ್ರೆ ಪರ್ಫಾರ್ಮೆನ್ಸ್ ಬೆಟರ್ ಆಗುತ್ತೆ, ನೆಗೆಟಿವಿಟಿ ಹೊಟ್ಟೆ ಕಿಚ್ಚಿರಲ್ಲ ಅಂತ ನನಗನ್ಸುತ್ತೆ. ಒಪ್ತೀರಾ? ಹಾ, ನಾವು ಪರ್ಫಾರ್ಮ್ ಮಾಡೋದು ಜನರಿಗೋಸ್ಕರ, ನಮಗೋಸ್ಕರನ? ಸ್ಟೇಜ್ ಮೇಲೆ ಬಂದು ಅವಾರ್ಡ್ ತಗೊಳೋದು ಚೆನ್ನಾಗಿರುತ್ತೆ, ಬಟ್ ಕಾಂಪಿಟೇಷನ್ ನಮ್ಮ ವಿರುದ್ಧನೇ ಇದ್ರೆ ಸೆಲ್ಫ್ ಮೋಟಿವೇಶನ್ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ. ಒಪ್ತೀರಾ? ನಾನು ಒಪ್ಪಲ್ಲ ಅಂತ ಹೇಳ್ತೀರಾ? <laughs> Okay. Anyway, so let the sense of competition be for self achievement. Me versus me is always going to help you do better. Alright, moving on to point number two. Ambition, ಗುರಿ. Ambition ಗುರಿ ಇರ್ಬೇಕಾ? ಯಾಕಂತಂದ್ರೆ ನಮ್ಮ ಅಮ್ಮ ಹೇಳ್ಬೇಕು, ಓ ನನ್ ಮಗಳು ಇದು ಮಾಡ್ತಾ ಇದ್ದಾರೆ, ಅಪ್ಪ ಹೇಳ್ಬೇಕು, ಓ ನನ್ ಮಗಳು ಇದು ಮಾಡ್ತಾ ಇದ್ದಾರೆ ಅಂತ ರಿಲೇಟಿವ್ ಮುಂದೆ ಜಂಬ ಕೊಚ್ಕೊಳಕ? ಮತ್ತೆ ನಮಗೋಸ್ಕರನೇ. ಎಕ್ಸಾಕ್ಟ್ಲಿ. ಅವ್ರು ಯಾರೋ ಡಾಕ್ಟರ್ ಆದ್ರು, ಇವ್ರು ಯಾರೋ ಇಂಜಿನಿಯರ್ ಆದ್ರು, ಸೊ ನಾನು ಇಂಜಿನಿಯರ್ ಆಗ್ತೀನಿ, ನಾನು ನಾನು ಡಾಕ್ಟರ್ ಆಗ್ತೀನಿ ಅಲ್ಲ. ನನಗಿಷ್ಟನಾ, ನನಗ್ ಡಾಕ್ಟರ್ ಆಗಕ್ ಇಷ್ಟನಾ, ನನಗ್ ಜನರ ಸೇವೆ ಮಾಡಕ್ ಇಷ್ಟನಾ, ನಾನು ಓದ್ತೀನಿ. ಅವಾಗ ಅಗೇನ್ ಆ ಮೋಟಿವೇಶನ್, ಆ ಸೆಲ್ಫ್ ಡ್ರೈವ್ ಸೂಪರ್ ಆಗಿರುತ್ತೆ. ಸಮಾಜಕ್ಕೆ ತೋರ್ಸೋಕೋಸ್ಕರ, ಇನ್ನೊಬ್ಬರು ಯಾರನ್ನ ಮೆಚ್ಚೋಕೋಸ್ಕರ ದಯವಿಟ್ಟು ಯಾವ ಆಂಬಿಷನ್ ಇಟ್ಕೋಬೇಡಿ. ಮತ್ತೆ ನನಗೆ ಇಷ್ಟ ಆಗಿದ್ದು ಇವತ್ತು ಎಷ್ಟೊಂದು ಆಸ್ಪೆಕ್ಟ್ಸ್ ನ ಕವರ್ ಮಾಡಿದ್ರು ನಿಮ್ಮ ಕಾಲೇಜಲ್ಲಿ. Dance, music, drama, nail art, hair styles ಎಲ್ಲ. ಸೊ ಈ ಸ್ಟೇಜ್ ಅಲ್ಲಿ ನಿಮ್ಮಲ್ಲಿರೋ ಟ್ಯಾಲೆಂಟ್ ನ ನೀವು ಗುರುತಿಸ್ಕೊಂಡ್ರೆ ನೀವು ಅದನ್ನ ಪ್ರೊಫೆಷನ್ ಮಾಡ್ಕೋಬಹುದು ಅಲ್ವಾ? ಈಗ ನಿಮ್ಮಲ್ಲಿ ಒಂದು ಒಳ್ಳೆ ಹೇರ್ ಸ್ಟೈಲಿಸ್ಟ್ ಆಗೋ ಒಂದು ಟ್ಯಾಲೆಂಟ್ ಇದೆ, ಯಾರಿಗೊತ್ತು ನಾಳೆ ನೀವು ಬೆಸ್ಟ್ ಬ್ಯೂಟಿ ಪಾರ್ಲರ್ ಓನರ್ ನೀವೇ ಆಗ್ಬೋದು, ಫಿಲಿಂ ಸ್ಟಾರ್ಗೆ ನೀವೇ ಹೇರ್ ಸ್ಟೈಲ್ ಮಾಡ್ಕೊಡುವಂತ ಒಂದು ಸಿಚುವೇಶನ್ ಬರ್ಬೋದು ಅಲ್ವಾ? ಸೊ ಎಲ್ಲರೂ ಎಂ ಬಿ ಬಿ ಎಸ್ ಓದಕ್ ಹೋಗ್ಬಿಟ್ಟು ಅರ್ಧ ಇಷ್ಟ ಇಲ್ಲದೆ ಅರ್ಧ ಒದ್ದಾಡ್ಕೊಂಡು ಫೇಲ್ ಹಾಕೊಂಡು ಅಪ್ಪನ್ ಬೈಕೊಂಡು ಅಮ್ಮನ್ ಬೈಕೊಂಡು ಇರೋ ಬದಲು ನಮ್ಮ ಯಾವ ಟ್ಯಾಲೆಂಟ್ ಇದೆ ಅದನ್ನ ಗುರುತಿಸ್ಕೊಂಡು ಅದನ್ನ ವೃತ್ತಿ ಮಾಡ್ಕೊಳ್ಳೋದು ಒಳ್ಳೇದಲ್ವಾ? Yeah. So make your interest your ambition and let that be your profession. Agree? ಜೋರಾಗಿ agree or disagree? <laughs> Okay, all right. Point number three. ನಮ್ಮ ದೇಶದಲ್ಲಿ ಅನ್ಫಾರ್ಚುನೇಟ್ಲಿ ಮೆಂಟಲ್ ಹೆಲ್ತ್ಗೆ ಅಥವಾ ಮೆಂಟಲ್ ಹೆಲ್ತ್ ಅವೇರ್ನೆಸ್ ಬಗ್ಗೆ ಗಮನ ಕೊಡೋದಿಲ್ಲ. ಡಿಪ್ರೆಷನ್ ಅಂತ ಯಾರಾದ್ರೂ ಹೇಳಿದ್ರೆ, ಏ ಅವ್ರಿಗೆ ತಲೆ ಕೆಟ್ಟಿದೆ, ಏ ಅವ್ರಿಗೆ ಲೂಸು, ಏ ಅವ್ರಿಗೆ ಸೀರಿಯಸ್ ಆಗಿ ತಗೋಬೇಡಿ ಅಂತ ತಾನೇ ಹೇಳೋದು. ಯಾರಾದ್ರೂ ಒಬ್ರು ಡಿಪ್ರೆಸ್ ಆಗಿದ್ದಾರೆ, ಎಷ್ಟೊಂದ್ ಜನ ಸ್ಟೂಡೆಂಟ್ಸ್ ಆಗ್ಲಿ ಅಡಲ್ಟ್ಸ್ ಆಗ್ಲಿ ಸುಸೈಡ್ ಮಾಡ್ಕೋತಾರೆ. ಯಾಕೆ ಸುಸೈಡ್ ಪಾಯಿಂಟ್ ಹೋಯ್ತು? ಆ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಇರ್ಲಿಲ್ವಾ, ಅಥವಾ ಅವರ ಮೈಂಡಿಗೆ ಆ ಸೊಲ್ಯೂಷನ್ ಕಾಣಿಸಿಲ್ವಾ? What is the answer?
ಅವ್ರ ಮೈಂಡಿಗೆ ಆ ಸೊಲ್ಯೂಷನ್ ಕಾಣಿಸ್ತಿಲ್ಲ.
ಹಾ, ಅವರ ಮೈಂಡಿಗೆ ಆ ಸೊಲ್ಯೂಷನ್ ಕಾಣಿಸಿಲ್ಲ. ಪ್ರಪಂಚದಲ್ಲಿ ಮನುಷ್ಯ ಹುಟ್ಟಿದ ಮೇಲೆ ಸಾಯಲೇಬೇಕು, ಅದನ್ನ ಯಾಕೆ ಬೇಗ ಬೇಗ ಮಾಡ್ಕೋಬೇಕು?